ಕಳಪೆ ಕಾಮಗಾರಿಯಿಂದ ನಿರ್ಮಾಣವಾದ ಬ್ರಿಡ್ಜ್ ಬಿಲ್ ಎತ್ತುವ ಸಲುವಾಗಿ ಬಣ್ಣ ಸುಣ್ಣ, ಸಾರ್ವಜನಿಕರಿಂದ ತೀವ್ರ ಆಕ್ರೋಶ. ಕೆಲಸಗಾರರಿಗೆ ಕೇಳಿದ್ರೆ ನಮಗೇನು ಗೊತ್ತಿಲ್ಲ, ಗುತ್ತಿಗೆದಾರನ ಕೇಳಿ. ಹುನಗುಂದ PWD ಅಧಿಕಾರಿಗಳೇ ಎಲ್ಲಿದ್ದೀರಿ? ಒಂದು ಕಾಮಗಾರಿ ಮುಗಿಸಲು ಇನ್ನು ಎಷ್ಟು ವರ್ಷ ಬೇಕು? ಟೇಬಲ್ ಕೆಳಗೆ ಬರುವುದಷ್ಟೇ ನೋಡಬೇಡಿ, ನಡೆದಿರುವ ಕಾಮಗಾರಿನೂ ವೀಕ್ಷಣೆ ಮಾಡಿ. ನಿಮ್ಮಂತ ಅಧಿಕಾರಿಗಳಿಂದ ಲಕ್ಷಾಂತರ ರೂಪಾಯಿ ಹಾನಿ. ಮುಂದಿನ ದಿನಗಳಲ್ಲಿ ಏನಾದರೂ ಅನಾಹುತ ಆದರೆ ಯಾರು ಹೊಣೆ? ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ ರಾಮವಾಡಗಿ ಬ್ರಿಡ್ಜ್ ಕಾಮಗಾರಿ ನಡೆದು ಹಲವಾರು ವರ್ಷಗಳೇ ಕಳೆದಿವೆ. ಈಗಾಗಲೇ ಹುನಗುಂದ ಇಂದ ರಾಮವಾಡಗಿ, ಬೇಕಮಲದಿನ್ನಿ, ಚಿಂತಕಮಲದಿನ್ನಿ, ಕಡಿವಾಲ, ಜಾಕಲಮಲದಿನ್ನಿ, ಕರಡಿ, ಇಸ್ಲಾಂಪುರ ಹೋಗುವ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಮಳೆ ಬಂದ್ರೆ ಸಾಕು ಈ ರಸ್ತೆ ಬಂದಾಗಿ ಶಾಲೆಯ ಮಕ್ಕಳಿಗೆ ಹಾಗೂ ದಿನನಿತ್ಯ ಓಡಾಡುವ ಬೈಕ್, ಆಟೋ ಸಂಚಾರ ಮಾಡುವವರಿಗೆ ತುಂಬಾ ತೊಂದರೆ ಆಗುತ್ತೆ. ಬ್ರಿಡ್ಜ್ ಕಾಮಗಾರಿ ಸಂಪೂರ್ಣ ಕಳಪೆ ನಿರ್ಮಾಣಗೊಂಡಿದ್ದು, ಇನ್ನೇನು ಬಣ್ಣ ಸುಣ್ಣ ಹಚ್ಚಿ ಗುತ್ತಿಗೆದಾರ ತನ್ನ ಬಿಲ್ ಪಾಸ್ ಮಾಡಿಕೊಂಡು ಗಂಟು ಮೂಟೆ ಕಟ್ಟಿದ್ದಾನಂತೆ. ಆದರೆ ಹುನಗುಂದ PWD ಅಧಿಕಾರಿಗಳು ಎಲ್ಲಿದ್ದಾರೆ ಗೊತ್ತಿಲ್ಲ. ಅಲ್ಲೇ ಕಚೇರಿಯಲ್ಲಿ ಕುಳಿತು ಫೋಟೋ ನೋಡಿ ತಮಗೆ ಬರಬೇಕಾದ ಪಾಲು ಪಡೆದು ಬಿಲ್ ಪಾಸ್ ಮಾಡುವ ವಿಚಾರದಲ್ಲಿ ಇದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿರುವ ಸಮಸ್ಯೆ ಬಗೆಹರಿಸಿ ಸಾರ್ವಜನಿಕರಿಂದ ಮೆಚ್ಚುಗೆ ಪಡೆಯಬೇಕಾಗಿದೆ.
ಬಾಗಲಕೋಟೆ ಜಿಲ್ಲಾ ಇಳಕಲ್ ತಾಲೂಕು ಕರಡಿ ಗ್ರಾಮದಲ್ಲಿ ಕಳಪೆ ಕಾಮಗಾರಿ ನೋಡ್ರಿ. ಇಲ್ಲಿ ಇವ್ರಿಗೆ ಗೌರ್ಮೆಂಟ್ಲಿದ್ದ ಎಲ್ಲ ಬರ್ತದ, ಎಲ್ಲ ಇದು ಮಾಡ್ತದ. ಬಂದ್ರೂ ಸಾರ್ವಜನಿಕವಾಗಿ ಏನು ಕರೆಕ್ಟಾಗಿ ಕೆಲಸ ಮಾಡ್ಬೇಕು ಅದನ್ನ ಕೆಲಸನೇ ಮಾಡಿಲ್ಲ ಇವರು. ಪಟ ಪಟ ಪೇಂಟ್ ಹೊಡ್ಯೋದು, ಪ್ಲಾಸ್ಟರ್ ಮಾಡ್ಲಾರ ಪೇಂಟ್ ಹೊಡೆದ್ರ ಎಲ್ಲ ಬಿಲ್ ಎತ್ಕೊಂಡು ಹೋಗಕ್ಕೆ.
ಉದ್ಘಾಟನೆ ಇಲ್ಲ ಸರ್.
ನಾವು ಬಂದು ಕೇಳಿದ್ರೆ ನಮಗೆ ಬಂದಿರೋದ ಇಷ್ಟು, ಎಸ್ಟಿಮೇಟ್ನಾಗಿಲ್ಲ, ಅದು ಇಲ್ಲ, ಬರೇ ರಾಮಾಯಣ ಹೇಳ್ತಾರ. ನೋಡ್ರಿ ಇಲ್ಲಿ, ಇಲ್ಲೇ ಸಿಮೆಂಟ್ ಇಲ್ಲ, ಇಲ್ಲಿ ಸಿಮೆಂಟ್ ಇಲ್ಲ, ಬರೇ ಯಾರೊಬ್ರು ಹಿಂಗೆ ಜಾಡ್ಸಿ ಹೋದ್ರ ಬಿದ್ದು ಹೋಕ್ಕೋ ಇವೆಲ್ಲ.
ಪ್ಲಾಸ್ಟರ್ ಪ್ಲಾಸ್ಟರ್ ಇಲ್ಲ ಕರೆಕ್ಟಾಗಿ.
ಏನಿಲ್ಲ. ಅಲ್ಲಿ ನೋಡ್ರಿ ಎಲ್ಲ ಇದದು ಕಳಪೆ ಕಾಮಗಾರಿ.
ಪ್ಲಾಸ್ಟರ್
ದೇವನಂತ ಹಳ್ಳ ಬಂದ್ರ ಮ್ಯಾಗ ನೀರ್ ಜಿಗಿತೈತಿ, ಯಾರು ಕೇಳಾರಿಲ್ಲ ಹೇಳಾರಿಲ್ಲ. ಇವ್ರಿಗೆ ಕಾಂಟ್ರಾಕ್ಟರ್ ಯಾವಾಗ ಬರ್ತಾರೆ ಅನ್ನೋದ ಗೊತ್ತಿಲ್ಲ. ನಮ್ಮ ಊರಾಗ ಸಾರ್ವಜನಿಕರು ಯಾರು ಕೇಳಕ್ ಬಂತಂದ್ರೆ ನಮ್ಗೆ ಅವ್ರ ನಂಬರ್ ಇಲ್ಲ, ಇವ್ರ ನಂಬರ್ ಇಲ್ಲ.
ನಮ್ಗೇನೋ ಬಂದಿರೋದ ಇಷ್ಟು ಅಂತ ಹೇಳಿ ಆಳ ಪುರಾಣ ಹೇಳ್ತಾರೆ ಇವರು.
ಉದ್ಘಾಟನೆ ಏನಿಲ್ಲ ಅಂತ ಬಂದಾರ, ಸುಮ್ಮನೆ ಹೊಡೆದಾರ, ಸುಮ್ಮನೆ ಹೊಡೆದಕ್ಕೆ ಅಷ್ಟೇ.
ಅದು ಉದ್ಘಾಟನೆದಿಲ್ಲ ನೋಡು ಅಂತನ್ನ ಉದ್ಘಾಟನೆ. ಸರ ಇಲ್ಲಿ ನೋಡ್ರಿ, ಇವರು ಬಿಲ್ ತಗೊಂಡ ಸಲವಾಗಿ ತಾರಾ ತುರಿ ಕೆಲಸ ಮಾಡಿ ರಾಡ್ ಸತೆ ಕಟ್ ಮಾಡಿಲ್ರಿ. ಇಲ್ಲಿ ಈ ರಾಡ್ ಕಟ್ ಮಾಡಿಲ್ಲ, ಹಂಗ ಪೇಂಟ್ ಹೊಡೆದು ಹೆಸರು ಬರ್ದು ಉದ್ಘಾಟನೆ ಮಾಡ್ಯಾರ, ಹಂಗ ಇದು ಮಾಡ್ಕೊಂಡು ಬಿಲ್ ಮಾಡಕ್ ಹೋಗ್ಬಿಟ್ಟಾರ ಇವ್ರು.
ಮಕ್ಕಳ
ಇಲ್ಲಿ ಇದು ರಾಡ್ ಬಿಟ್ರ, ಮತ್ತೆ ನೋಡ್ರಿ ಅಲ್ಲಿ ರಾಡ್ ಹಂಗೆ ಬಿಟ್ರ, ಆ ಸೈಡ್ ಅಂತೂ ಪೂರಾ ಇದನ್ನ ಇಲ್ಲ, ಕ್ಯೂರಿಂಗ ಇಲ್ಲ. ಒಬ್ರು ಯಾರ ಕಸಿ ಮನುಷ್ಯ ಜಾರ್ಸಿ ಹೋದ್ಬಿಟ್ರೆ ಮುರಿದು ಬಿದ್ಬಿಡ್ತಾವ್ರಿ ಅವು. ಇಷ್ಟು ಇವ್ರು ಏನ್ ಮಾಡ್ಯಾರಲ್ರಿ, ಇದಕ್ಕೆ ಬಿಲ್ ಮಾಡಾರ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ಕೆಲಸ ಪರಿಶೀಲನೆ ಮಾಡೇ ಬಿಲ್ ಮಾಡ್ಬೇಕು. ಇಲ್ಲಪ್ಪ ಅಂತಂದ್ರ ನಮ್ಮ ಜನರ ಅಭಿಪ್ರಾಯ ಏನೈತಂದ್ರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳದ್ದು ಈ ಕಾಂಟ್ರಾಕ್ಟರ್ ಜೊತೆ ಕೈವಾಡ ಐತೆ ಅಂತ ನಮ್ಗೆ ಯಾಕೆ ಡೌಟ್ ಬರಕತ್ತೈತ್ರಿ. ಇಲ್ಲಪ್ಪ ಅಂದ್ರೆ ಯಾವ ಕಾಂಟ್ರಾಕ್ಟರ್ ಆಗ್ಲಿ ಈ ತರ ವರ್ಕ್ ಯಾರು ಮಾಡಲ್ರಿ.
3 ವರ್ಷ ಆಗೈತಿ ಬ್ರಿಡ್ಜ್ ಮಾಡಕ್, 3 ವರ್ಷ.
ಈಗ ಇದು ಪೂಲ್ ಇಲ್ಲಿ ಅಲ್ಲಿಗೆ ಇಲ್ಲಿ ತನಕ ಬರುತ್ತೆ. ಆಕ್ಚುಲಿ ಹಳೆ ಪೂಲ್ ಇರೋದು ಇಲ್ಲಿ ತನಕ ಇತ್ತು. ಈಗ ಹೊಸ ಪೂಲ್ ಇರೋದು ಅರ್ಧಕ್ಕೆ ಮಾಡಲ್ಲ. ಎಲ್ಲ ರಸ್ತೆ ನೋಡಿದ್ರೆ ಇಲ್ಲಿ ತನಕ ಐತಿ. ಎಲ್ಲ ಡಾಂಬರ್ ಆಗಿ ಹಾಕಿದ್ರು ಆಕ್ಚುಲಿ ಇದು ಪೂಲ್ ಕಿತ್ಕೊಂಡು ಐತಿ. ಮಾಡಿದ್ರು ಕೆಲಸ ಪೂರ ಕಳಪೆನ ಐತಿ. ಇದು ನೋಡ್ರಿ, ಇದು ನೋಡಿ, ಇದನ್ನ ಸ್ವಲ್ಪ ವಿಡಿಯೋ ಮಾಡ್ರಿ, ಇದನ್ನ ನೋಡ್ರಿ. ಇದನ್ನ ಯಾಕಂತ ಪೂರ ಗರ್ತ ಹಾಕಿ ಮ್ಯಾಲೆ ಕಡಿ ಹಾಕಿ ಡಾಂಬರ್ ಹಾಕಿ ಮಾಡಿದ್ರೆ ಆಕ್ಚುಲಿ ಹಳ್ಳ ಇರೋದು ಅಲ್ಲಿ ತನ ಐತಿ.
ನೀರ್ ಹೊಡೆದ್ರ
ಹಳ್ಳ ಅಲ್ಲಿ ತನ ಬಂದ್ರೆ ನೀರು ಫೋರ್ಸಿಗೆ ಇದು ನಿಂದ್ರಂಗಿಲ್ಲ, ಒಡೆದು ಹೋಗುತ್ತೆ.
15 ಬಾಕ್ಸ್
ಇನ್ನು ಕಾಂಟ್ರಾಕ್ಟರ್ ಕೇಳಿದ್ರೆ ಕೆಲಸ ಹಂಗೆ ಮಾಡಿ ಹಿಂಗೆ ಮಾಡಿ ಕರೆಕ್ಟ್ ಐತಿ. ಲೋಕಸಭೆ ಇಲಾಖೆ ಹುನಗುಂದ PWD ಇಲಾಖೆ ಅವ್ರನ್ನ ಕೇಳಿದ್ರೆ ಕೆಲಸ ಕರೆಕ್ಟ್ ಐತದ ಅಂತ ಹೇಳ್ತಾರೆ ಅವರು.
ಸರ ಕ್ಯಾಮ್ರಾ ಆ ಕಡೆ ತಿರುಗಿಸ್ರಿ, ನೀರಿನ ಹೊಡೆತಕ್ಕ ಆ ನಮೂನಿ ಕಲ್ಲ ಒತ್ಕೊಂಡ್ ಹೋಗ್ಯಾವ್ರಿ.
ಇನ್ನು ಇದು
ನಾಳೆ ಇವ್ರು ಹಾಕಿದಂತ ಈ
ಚೆಕ್ ಒಂದ್ ಮಾಡು.
ಖರ್ಚು ಉಳಿತ್ರ ಸರ, ಇರೋದ ಎಸ್ಟಿಮೇಟ್ನೊಳಗ ಇಲ್ಲಿ ತನ ಮಾಡ್ಬೇಕಂತ ಅವ್ರದೈತಿ.
ಇದು ಈ ಕಡೆ ಆ ಕಡೆ ಹಿಡಿಯುವ,
ಅವ್ರು ಪಟ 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 ಇಲ್ಲಿ ಹಾಕೊಂಡು ಬಿಲ್ ಎತ್ಕೊಂಡು ಹೋಗಕ್ ಇದು ಮಾಡ್ತಾರ. ಕಾಂಟ್ರಾಕ್ಟರ್ ಕೇಳಿದ್ರ ಎಲ್ಲ ಬಸ್ ಅಡ್ಡಾಡಕತ್ತಾವು, ಎಲ್ಲ ಅಡ್ಡಾಡಕತ್ತಾವು, ನಾವು ಉದ್ಘಾಟನೆ ಮಾಡಲ್ಲ, ಏನೂ ಇಲ್ಲ, ನಡ್ದಂಗ್ ನಡೀಲಿ.
ಹಂಗ ಈ ಕಡೆ ಒಂದ್ ಸ್ವಲ್ಪ.
ಈಗ ಏನಿದು ವರ್ಕ್, ಇದೇನ್ ಆಡ ಹುಡ್ರ ಕೆಲ್ಸ?
ಈ ಕಡೆ ಹಿಡಿ ಅನ್ನಕ್ಕೆ.
ಇವ್ರ ಕಾಂಟ್ರಾಕ್ಟರ್ ಅಂತ ಏನ್ ಕಾಂಟ್ರಾಕ್ಟರ್ ಅನ್ನೋದ ನನ್ಗೆ ಗೊತ್ತಾಗವಲ್ದು. ಇವ್ರು ಅಲ್ಲಿ ಮ್ಯಾಲ ಇದನ್ ಮಾಡ್ಯಾರ, ಅರ್ಧಕ್ಕೆ ಪ್ಲಾಸ್ಟರ್ ಇಲ್ಲ ಏನಿಲ್ಲ, ಪೇಂಟ್ ಹೊಡ್ಕೊಂಡು ಹೊಂಟ್ರ. ಕೇಳಿದ್ರ ಕೆಲ್ಸಗಾರಿಗೆ ಹೇಳೇ ಕಳ್ಸ್ಯಾರ, ಯಾರ್ ನಂಬರ್ ಕೇಳಿದ್ರು ಕೊಡ್ಬಾಡ್ರಿ, ಯಾರ್ ಏನೇನ್ ಮಾಡಿದ್ರು ಇದು ಮಾಡ್ಬೇಡ್ರಿ, ಗ್ರಾಮಸ್ಥರು ಹೇಳಿ ಬನ್ನಿ, ನಿಮ್ ಇಷ್ಟಕ್ಕೆ ನೀವು ಕೆಲಸ ಮಾಡ್ರಿ ಅಂತ ಅವ್ರಿಗೆ ಹೇಳಿ ಕಳ್ಸಿಬಿಟ್ರಿ ಇವ್ರು. ಇವ್ರು ಇರೋದ ಕಾಂಟ್ರಾಕ್ಟ್ ಏನಪ್ಪಾ ಅಂದ್ರೆ ಯಾರ ಕೇಳಕ್ ಬಂದ್ರೆ ಗ್ರಾಮಸ್ಥರಿಗೆ ಅವ್ರಿಗೆ ಧಮಕಿ ಮಾಡೋದು, ಅವ್ರಿಗೆ ಇದು ಮಾಡೋದು, ಇಂಥದ್ದು ಇವ್ರ ವರ್ತನೆ. ಅವ್ರ ಕಾಂಟ್ರಾಕ್ಟ್ ಯಾರನ್ನೋದು ಅವ್ನ ಮಕನ ನೋಡಿಲ್ಲ ಅವು, ಬರೇ ಕಳಪೆ ಕಾಮಗಾರಿ, ಯಾರು ಹೇಳಾರಿಲ್ಲ ಕೇಳಾರಿಲ್ಲ ಅಂತ.
ಪೂರ ಕಳಪೆ
ಇಲ್ಲಿ ನೋಡ್ಬರ್ರಿ, ಇಲ್ಲಿ ಈ ನಮ್ಮನಿ ನೀರಿನ ಹೊಡ್ತಕ್ಕ ಇದೇ ಮಣ್ಣನ ಹೋಗೈತೆ ಅಂತ. ನಾಳೆ ಇನ್ನೋ ಒಂದ್ ವಾಜ್ಯ ಮಳಿ ಬಂತಪ್ಪ ಅಲ್ಲಿ ತನ ಮ್ಯಾಲೆ ಸಿಗ್ತೈತಿ ಇದು. ನಾಳೆ ಗ್ರಾಮಸ್ಥರು ಅಡ್ಡಾಡೋದು ಯಾವಾಗ? ಖಾಲಿ ಮಕ್ಕಳು ಅಡ್ಡಾಡ್ತಾರ.
ನಾಳೆ ಒಂದ್ 2 ಬಸ್ ಬಿದ್ದಿಂದ ಗೊತ್ತಾಗತ್ತ ಅವ್ರಿಗೆ. ಬಸ್ ಬಿದ್ರ ಅವ್ರಿಗೆ ಏನ್ ಬಿಡು.
ಕಟ್ ಮಾಡು.
ಕಟ್ ಮಾಡ್ತಲ್ಲ.
ಮ್ಯಾಲಿಂದೆಲ್ಲ ನೋಡಿದ್ರಿ, ಕೆಳಗಂತೂ ಇನ್ನ ಏನೇ ಹೇಳ್ಬೇಕಾಗಿಲ್ಲ.
ಇಲ್ಲ ಅವ್ರು ಕೇಳಿಲ್ಲಲ್ಲ.
ಒಂದ್ ರಾಡ್ ಕಟ್ ಮಾಡಿಲ್ಲ, ಕೆಳಗ್ ಪರಿಶೀ ಮಾಡಿಲ್ಲ, ನೀರ್ ಯಾವ ತರ ಹೋಗ್ಬೇಕು ಅನ್ನೋದ ಒಂದು ಎಸ್ಟಿಮೇಟ್ ಅನ್ನೋದ ಇಲ್ಲ.
ಆಕ್ಚುಲಿ ಇದು ಪ್ಲಾಸ್ಟರ್ ಆಗ್ಬೇಕು.
ಏನ್ ಕೆಲಸ ಮಾಡ್ಯಾರ ಅನ್ನೋದು ಹೇಳ್ಕೆನಕ ಒಂಥರ ಇದಾಗತ್ತೆ. ಇದು ಗೌರ್ಮೆಂಟ ಹಿಂಗೈತಿ, ಏನ್ ಕೆಲಸ ಮಾಡಾರ ಹಿಂಗದಾರ, ನಮಗಂತೂ ಒಂದು ತಿಳಿವಲ್ದು. ಈಗ ನೋಡ್ರಿ, ಅಲ್ಲೆಲ್ಲ ಅಷ್ಟು ನೀರು ಫೋರ್ಸಿಲಿ ಒತ್ತಂದ್ರ ಅದ ಏನ ಅದನ್ನ ಸೇಫ್ಟಿ ಮಾಡಿ ಕೊಡ್ಬೇಕು. ಇವ್ರು ಸೇಫ್ಟಿ ಮಾಡ್ಲಾರ್ದನ ಆಮೇಲೆ ಗರ್ಚ ಹಾಕಿದ ಮಾಡ್ರ, ಆ ಗರ್ಚ ನೀರಿನ ಫೋರ್ಸಿ ತಡೆಯಂಗಿಲ್ಲ. ಇಲ್ಲಿ ನೋಡ್ರಿ, ಇದೆಲ್ಲ ಹೆಂಗ ಇಷ್ಟೆಲ್ಲ ಕೊರೆ ಬಿದ್ದೈತೆ ಅಂದ್ರ ಅದೆಲ್ಲ ಅಷ್ಟು ಕೊರೆ ಬೀಳಾರ್ದ ಇರೋದಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನ ಏನೈತಿ ವಾಪಸ್ ಕೈ ಕ್ರಮಗೊಂಡು ಮುಂದ ಈ ರೋಡ್ ಮಾಡಾರ ಅವ್ರ, ಈ ಬ್ರಿಡ್ಜ್ ಮಾಡಾರ ಅವ್ರ, ರೋಡ್ ಮಾಡಾರ ಅಟ್ಲೀಸ್ಟ್ ಅವ್ರ ಮುಂದೆ ಹೇಳ್ಕೊಂಡು ಇದು ನಿಂದ್ರಲ್ರಿ ಅಂತ ಹೇಳಿ ಕೆಲಸ ಕಂಪ್ಲೀಟ್ ಮಾಡ್ತಾರಂದ್ರ ಅವರು ಮಾಡಿಲ್ಲ. ಎಲ್ಲ ಇನ್ಕಂಪ್ಲೀಟ್ ಕೆಲಸ, ಯಾವುದು ಪರಿಪೂರ್ಣವಾಗಿಲ್ಲ. ಯಾರು ಕೇಳಕ್ ಹೋದ್ರ ಎಸ್ಟಿಮೇಟ್ನಾಗ ಇರೋದ ಎಷ್ಟು, ನಾವು ಮಾಡೋದ ಎಷ್ಟು. ಯಾಕಂದ್ರೆ ಎಸ್ಟಿಮೇಟ್ ಪ್ರಕಾರ ಅವ್ರು ಮಾಡೋದಿಲ್ಲ.
ಮಾಡೋದ ಬಿಲ್ ಓಪನ್ ಸಂಬಂಧ ಮಾಡಿರಂತ
ಬಿಲ್ ತಕ್ಕನ ಸಂಬಂಧ ಕೆಲಸ ಮಾಡ್ತಾರ. ನಾವ್ ಏನಾರ ಕೇಳಕ್ ಹೋದ್ವಿ ಅಂದ್ರೆ, ಯಾಕಂದ್ರೆ ನಾವು ಮ್ಯಾಲೆ ಹೋಗಿ ಕೇಳಕ್ಕಾಗಲ್ಲ, ನಾವು ಹಳ್ಳಿ ಜನ, ಇಲ್ಲೆಲ್ಲ ನಾವು ಹೊಲ ಮನೆ ಕೆಲಸ ಮಾಡೋದ್ರಾಗ ರಗಡಾಗಿರ್ತ. ಅಲ್ಲಿ ಹೋಗಿ ಇವ್ರೇನು ಕೇಳಂಗಿಲ್ಲ, ನಾವು ಮಾಡಿದಷ್ಟ ಬಂತು ಬಂದಷ್ಟ ಬಂತು ಅಂತ ಹೇಳಿ ಇಷ್ಟು ಮಾಡ್ಯಾರ ನೋಡ್ರಿ.
ಇವ್ರ ಆಕ್ಚುಲಿ ಕೆಲಸ ಮಾಡೋ
ಇದಕ್ಕೆ ಯಾರು ಹೊಣೆಗಾರರು ಯಾರು ಆಗ್ತೀರ ಅದು ಗೊತ್ತಿಲ್ಲ. ನಾಳೆ ಏನ್ ಇದನ್ನ ಬಿಲ್ ಮಾಡ್ತಿರಲ್ಲ, ಆ ಸರ್ ಅವ್ರ ಮೇಡಮರ್ ಆಗಿರ್ಲಿ, ಸರ್ ಆಗಿರ್ಲಿ, ಆ ಡಿಪಾರ್ಟ್ಮೆಂಟ್ನವ್ರು ಯಾರೇ ಆಗಿರ್ಲಿ, ಅವ್ರ ಸಂಬಂಧಪಟ್ಟರು ದಯವಿಟ್ಟು ಇದನ್ನ ಬಂದು ಪರಿಶೀಲನೆ ಮಾಡಿ ಅದನ್ನ ಬಿಲ್ ಸ್ಯಾಂಕ್ಷನ್ ಮಾಡ್ಬೇಕಂತ ಇಷ್ಟು ಕೇಳ್ಕೊಂತೀನಿ ನಾನು.
ಸಂಬಂಧಪಟ್ಟ ಅಧಿಕಾರಿ.
ಇಲ್ಲೇ ನಾಳೆ ನಮ್ಮ ಗ್ರಾಮಸ್ಥರಿಗೆ ಯಾರಿಗಾರ ಅನಾನುಕೂಲ ಆಗ್ಲಿ, ಯಾರೇ ಬಿದ್ದಿದ್ದು ಮಾಡ್ಲಿ, ಏನೇ ಆಗ್ಲಿ, ನಮ್ಮ ಸಾರ್ವಜನಿಕರಿಗೆ ಯಾರಿಗೆ ಅಸ್ತವ್ಯಸ್ತ ಏನೇ ಆಗ್ಲಿ, ಏನಾರ ಆದ್ರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಕಾರಣ, ಈ ಕಾಂಟ್ರಾಕ್ಟರೇ ಕಾರಣ, ಈ ಗೌರ್ಮೆಂಟೇ ಕಾರಣ.